ಪರಿತಪಿಸ್ತಾ ಇದ್ದ ಬುದ್ಧಿಮಾಂದ್ಯ ವಿಶೇಷ ಚೇತನ ಕುಟುಂಬಕ್ಕೆ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆ ಆಶ್ರಯನ ನೀಡಿರ್ತಕ್ಕಂಥದ್ದು. ಈ ಬುದ್ಧಿಮಾಂದ್ಯ ವಿಶೇಷ ಚೇತನ ವೃದ್ಧೆ ಕುಟುಂಬಕ್ಕೆ ಅವರ ಬದುಕಿಗೆ ಬೆಳಕಾಗುವ ಮೂಲಕ ಈ ಸಂಸ್ಥೆಯ ಸಿಬ್ಬಂದಿಯ ಕಾರ್ಯವೈಖರಿಗೆ ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ದಿನಗಳು ಉರುಳ್ತಾ ಇತ್ತು, ಹೆಂಗೋ ಹಿಂಗೋ ಬದುಕು ಸಾಗ್ತಾ ಇತ್ತು. ಮೂರ್ನಾಲ್ಕು ತಲೆಮಾರುಗಳಿಂದ ಆ, ವಾಸಿಸ್ತಾ ಇದ್ರು ಇವರು. ಮಳೆ ಬಂದರೆ ಈ ಸೋರೋ ಗುಡಿಸಲಿನಲ್ಲೇ ವಾಸವನ್ನು ಮಾಡಬೇಕಾಗಿತ್ತು. ಎಷ್ಟೇ ಪರಿತಪಿಸಿದ್ರೂ ಅವರ ನೋವಿಗೆ ಯಾರೂ ಸ್ಪಂದಿಸ್ತಾ ಇರಲಿಲ್ಲ. ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಅವರಿಗೆ ಅವರ ನೋವಿಗೆ ಒಂದು ಸ್ಪಂದಿಸುವಂಥ ಕೆಲಸವನ್ನು ಮಾಡಿರಲಿಲ್ಲ. ಆದರೆ ಮೈಸೂರು ಜಿಲ್ಲೆಯ ನಂಜನಗೂಡಿನ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆಯ ಸಿಬ್ಬಂದಿ ಮತ್ತು ನೌಕರರು ಮಾಡಿರುವ ಕಾರ್ಯವೈಖರಿಗೆ ತಾಲೂಕಿನ ಜನರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪ್ರತಿನಿಧಿಸುವ ವರುಣಾ ವಿಧಾನಸಭಾ ಕ್ಷೇತ್ರದ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದ ಗೌರಮ್ಮ ಅನ್ನುವಂಥ ಆಕೆಗೆ ಶ್ರೀ ಧರ್ಮಸ್ಥಳ ಗ್ರಾಮಾಣಿ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವತಿಯಿಂದ ವಾತ್ಸಲ್ಯ ಯೋಜನೆಯಡಿಯಲ್ಲಿ ಮನೆಯನ್ನ ನಿರ್ಮಾಣ ಮಾಡಿಕೊಡಲಾಗಿದೆ. ಮನೆಯಿಲ್ಲದೆ ಪರದಾಡ್ತಾ ಇದ್ದ ಅಜ್ಜಿ ಮತ್ತು ಬುದ್ಧಿಮಾಂದ್ಯ ವಿಕಲಚೇತನ ಮಹಿಳೆಯರಿಗೆ ವಾತ್ಸಲ್ಯ ಯೋಜನೆಯಲ್ಲಿ ಮನೆಯನ್ನ ನಿರ್ಮಾಣ ಮಾಡಿಕೊಂಡು ಹಸ್ತಾಂತರವನ್ನು ಮಾಡಿದ್ದಾರೆ. ಸುಮಾರು ಒಂದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದ ಮನೆಯನ್ನ ನಿರ್ಮಾಣ ಮಾಡಲಾಗಿದ್ದು, ಅಡುಗೆ ಮನೆ, ಶೌಚಾಲಯ, ಕಲ್ಲಿನ ಮಂಚ ಸೇರಿದ ಹಾಗೆ ವಿದ್ಯುತ್ ಸಂಪರ್ಕವನ್ನು ಈ ಮನೆಗೆ ಕಲ್ಪಿಸಿಕೊಡಲಾಗಿದೆ. ಹೊಸ ಮನೆಗೆ ಹಾಲುಕಿಸಿ ಗೃಹ ಪ್ರವೇಶವನ್ನು ಸಹ ಮಾಡಿಕೊಟ್ಟಿದ್ದಾರೆ ನಂಜನಗೂಡಿನ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಯವರು. ಗ್ರಾಮಸ್ಥರಿಂದ ಅಭಿನಂದನೆಯ ಮಹಾಪೂರ್ವೇ ಹರಿದು ಬರ್ತಾ ಇದೆ. ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮೈಸೂರು ಪ್ರಾದೇಶಿಕ ನಿರ್ದೇಶಕರಾದ ಜೈರಾಮ್ ನೆಲ್ಲಿತಾಯ ಅವರು ಮನೆಯನ್ನು ಹಸ್ತಾಂತರ ಮಾಡಿದ್ದಾರೆ. ಅಲ್ಲದೆ ವೃದ್ಧೆ ಗೌರಮ್ಮ ಕುಟುಂಬಕ್ಕೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಯನ್ನ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಾಸಾಶನವನ್ನು ನೀಡ್ತಾ ಬರ್ತಾ ಇದೆ. ಇನ್ನು ಮೈಸೂರು ಜಿಲ್ಲೆಯ ನಿರ್ದೇಶಕ ವಿಜಯ್ ಕುಮಾರ್ ನಾಗನಾಳ, ನಂಜನಗೂಡು ತಾಲೂಕು ಕ್ಷೇತ್ರ ಯೋಜನಾಧಿಕಾರಿ ಕೆ ಧರ್ಮರಾಜ್, ಗ್ರಾಮ ಪಂಚಾಯಿತಿ ಸದಸ್ಯ ಮುದ್ದುಮಾದ ಶೆಟ್ಟಿ, ಮೇಲ್ವಿಚಾರಕ ಉದಯ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಶಮಾ, ಒಕ್ಕೂಟದ ಅಧ್ಯಕ್ಷ ಸುಮಾ ಸುಬ್ಬಮ್ಮ, ಸೇವಾ ಪ್ರತಿನಿಧಿ ರತ್ನಮ್ಮ ಸೇರಿದಂತೆ ಶ್ರೀ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಅಧಿಕಾರಿಗಳ ಪರಿಶ್ರಮದಿಂದ ಇವತ್ತು ಶ್ರೀ ಧರ್ಮಸ್ಥಳ ಸಂಸ್ಥೆ ಕುಟುಂಬಕ್ಕೆ ಆಸರೆಯಾಗಿ ನಿಂತು ಬೆಳಕಾಗಿದೆ.
ಹೆಗ್ಡೆಯವರ ಕೃಪಾಶೀರ್ವಾದ ಬೇಡುತ್ತಾ, ಆ, ನಾವು ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದಲ್ಲಿ ಇತ್ತೀಚೆಗೆ ಒಂದು ಗೌರಮ್ಮನವರಿಗೆ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಆ, ಒಂದು ವಾತ್ಸಲ್ಯ ಮನೆಯನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದೇವೆ. ಈ ಒಂದು ಆ, ಗೌರಮ್ಮನವರು ಯಾರೂ ಅವರಿಗೆ ಆಸರೆ ಇಲ್ಲ. ಅವರು ಒಬ್ಬಂಟಿಯಾಗಿ ಬದುಕ್ತಾ ಇದ್ರು. ಈ ಹಿಂದಿನಿಂದಲೂ ಅವರು ತುಂಬ ಕಷ್ಟಗಳನ್ನ ಅನುಭವಿಸಿದ್ದಾರೆ. ಅವರ ಅವರಿಗೆ ನೋಡ್ಲಿಕ್ಕೆ ನೋಡ್ಲು ನೋಡುವಂಥವ್ರು ಯಾರಿಲ್ಲ. ಆದರೆ ಅವರ ಒಬ್ಬರು ಮಗಳಿದ್ದಾರೆ. ಅವರಿಗೆ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ವರ್ಷ ಪ್ರಾಯ ಆಗಿದೆ. ಅವರು ಸಹ ಅಂಗವಿಕಲರು, ಬುದ್ಧಿಭ್ರಮಣೆಯವರು. ಈ ಅಜ್ಜಿ ಅವರ ಕಷ್ಟದ ಒಟ್ಟಿಗೆ ಆ, ಮಗಳ ಒಂದು ಆ, ಕಷ್ಟನೂ ಸಹ ನೋಡ್ಕೊಳ್ಬೇಕು. ಅವರಿಗೆ ಯಾರು ಸಹ.
ಶೆಟ್ಟರು ಅಂತ, ಪೂಜಾರರು ಅಂತ ನನ್ನ ಕರೀತಾರೆ.
ಮೆಂಬರ್ ಆಗಿದ್ದೀನಿ. ಆದರೆ ಅವ್ಳಿಗೆ ಬಾಡಿಗೆ ಇಲ್ಲಿ ಯಾರೂ ಈ ಅಧೀನರು ಇಲ್ದಾಗಾದರು. ಆದ್ದರಿಂದ ಮನೆ ಎಲ್ಲ ಮಳೆಯಾಗಿ ಉಂಟ್ಕತ್ತು. ಆ ಉದ್ದೇಶದಿಂದ ಒಂದು ಬಾಡಿಗೆ ಮನೆ ಮಾಡಿಕೊಟ್ಟು ಬ ಬ್ರಾಹ್ಮಣ ಬೀದಿಲಿ ಅಲ್ಲಿ ನಾಯಕರ ಅಲ್ಲಿ ಜನಾಂಗದಲ್ಲಿದ್ದು ಅವರು ಮನೆ ಖಾಲಿ ಮಾಡಿ ಖಾಲಿ ಖಾಲಿ ಮಾಡಿ ಆಗ ಈಗ ಇವರು ಧರ್ಮಸ್ಥಳದವರು ಸಿಕ್ಕರು. ಏನು ನೋಡಿ ಮೇಡಮ್, ಆಗ ಈಗ ಇವರೆಲ್ಲ ರತ್ನಮ್ಮ ಅವರೆಲ್ಲ ಹೆಲ್ಪ್ ಮಾಡಿ ಅದನ್ನು ಅವಳಿಗೆ ಸೆಲೆಕ್ಷನ್ ಮಾಡುವ ಒಂದು ಮನೆನ ನೇಮಿಸಿದ್ರು.
ಸರ್, ಧರ್ಮಸ್ಥಳದವರು ಸಂಘ ಮಾಡಿ ನಂಗೆ ಮನೆ ಕಟ್ಕೊಟ್ರು ಸರ್.
ಹ್ಮ್ ಹ್ಮ್
ಧರ್ಮವಾಗಿ ಒಂದು ಇದು ಮಾಡಿ ತಗಡೂರ್ಲಿ ಮನೆ ಕಟ್ಟಿ ನನ್ನ ವಾಸ ಮಾಡಕ್ಕೆ ಇರಿಸಿದ್ರು ಸರ್.
ಹ್ಮ್ ಹ್ಮ್
ನನ್ನ ಒಂದು ಹೆಣ್ಣು ಮಾತಾಡಲ್ಲ, ಅಜ್ಜ ಹಾಕಲ್ಲ, ಕುಂತದ ವಾಸ ಮಾಡ್ತೀನಿ ಸರ್ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳ ಸಂಘದವ್ರು ಮಾಡಿದ್ರು ಸರ್, ಸಹಾಯ ಮಾಡಿದ್ರು ಸರ್. ಸರಿ ಸರಿ.
ಹ್ಮ್
ನಾ ಇಲ್ಲಿ ತರ್ ಬಾಡಿಗೆ ಮನೇಲಿ ಇದ್ದೀವಿ ಸರ್.
ಬಾಡ್ಗೆ ಮನೆ ಬಾಡ್ಗೆ ಮನೆ.
ಹಾಂ ಹಾಂ
ಬಾಡಿಗೆ ಮನೇಲಿ ಇದ್ದೀವಿ ಸರ್. ಸಂಬಳ ಕೊಟ್ಕೊಂಡು ನೋಡ್ನಾರ್ದೆ ಮನೆ ಕಟ್ಕೊಟ್ರು ಸರ್.
ಹ್ಮ್ ಹ್ಮ್
ಧರ್ಮಸ್ಥಳ ಸಂಘದವರು ನನ್ನ ಕಷ್ಟ ನೋಡ್ನಾರ್ದೆ
ಹ್ಮ್
ತಿಂಗ್ಳಿಗೆ ಒಂದು ಸಾವಿರ ಬರ್ತದೆ.
ಬಾಡಿಗೆ ಕೊಡ್ತಾರೆ, ಸಾವಿರ ಕೊಡ್ತಾರ ಸರ್.
ಹ್ಮ್.
ಆ ಏಳ್ನೂರ ಐವತ್ತು ಕೊಡ್ತೀವಿ, ಈಗ ತಿಂಗ್ಳಿಗೆ ಒಂದು ಸಾವಿರ ಕೊಡ್ತಾರ ಸರ್. ಇನ್ನೊಂದು ಸಾವಿರ ಮಾತಾಡಿ ನಂಗೆ ಒಟ್ಟಿಗೆ ಅನ್ನ ಅದ.
C M Sugandharaju, T V eight news Kannada, Mysuru.